ಫಸ್ಟ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇನ್ಫ್ಯಾಕ್ಟ್ ಅಲ್ಲಿ ನಾವಿದ್ದಾಗ ಏನು ಮಾಡೋದು, ನಮ್ಮ ದೊಡ್ಡಿ ಅಂತ ಹೇಳಿದ್ನಲ್ಲ, ಸೊ ಸಣ್ಣ ಸೆಟಲ್ಮೆಂಟ್ಸು.
ಹ್ಮ್.
ದೊಡ್ಡಿ ಅಂದರೆ ಒಂದು ಇಪ್ಪತ್ತು ಮನೆ ಇದ್ದರೆ ಹೆಚ್ಚು, ಇಪ್ಪತ್ತು ಫ್ಯಾಮಿಲಿ ಇರುತ್ತೆ ಒಂದೊಂದು ಸೆಟಲ್ಮೆಂಟಲ್ಲಿ.
ಹ್ಮ್. ಹ್ಮ್.
ಸೊ ಆವಾಗ ನಾವೆಲ್ಲ ನಮಗೆ ಕರೆಂಟು ಕಮ್ಮಿ ಅಲ್ಲಿ, ಪವರ್ ಕನೆಕ್ಷನ್ ಇಲ್ಲ, ನೆಟ್ವರ್ಕ್ ಅಷ್ಟಾಗಿಲ್ಲ.
ಹ್ಮ್.
ಸೊ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು, ಕಮ್ಯುನಿಕೇಟ್ ಮಾಡೋದು ಬಿಟ್ಟರೆ ಇನ್ನೇನು ನಮಗೆ ಎಂಟರ್ಟೈನ್ಮೆಂಟ್ ಬೇರೆ ಏನೂ ಇರ್ತಾ ಇರಲಿಲ್ಲ. ಸೊ ಆವಾಗ ಹಿಂಗೆ ಕೂತ್ಕೊಂಡು ನಾವು ಮಾತಾಡಬೇಕಾದ್ರೆ ಎಲ್ಲ ಮೇಯ್ನ್ಲಿ ಅದೇ ವಿಮೆನ್ ವುಡ್ ಕಮ್.
ಹ್ಮ್.
ಗಂಡಸರಲ್ಲಿ like in most villages India ಅಲ್ಲಿ ಕುಡ್ತಾ ಪ್ರಾಬ್ಲಮ್ ಇದೆ, ನಮ್ಮಲ್ಲೂ ಇದೆ.
ಹ್ಮ್.
ಸೊ ನಮ್ಮಲ್ಲೂ ಕುಡ್ತಾ ಬ್ಯುಸಿಯಾಗಿಟ್ಟಿರುತ್ತೆ ಅವ್ರನ್ನ.
ಹ್ಮ್.
ಸೊ ಸಂಜೆ ಹೊತ್ತು ಅವ್ರು ಸಿಗಲ್ಲ, ಬಟ್ ಹೆಂಗಸರೆಲ್ಲ ಸಾಮಾನ್ಯ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಆವಾಗ ಅವ್ರುಗಳು ಬರೀ ಪ್ರಾಬ್ಲಮ್ಸ್ ಅಲ್ಲ, actually in fact most of the time ಖುಷಿಯಾಗೇ ಇರ್ತಾರೆ.
ಹ್ಮ್. ಹ್ಮ್.
ಅವರು ಪ್ರಾಬ್ಲಮ್ಸನ್ನು ಅವರು ತೀರಾ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ ಸುಮಾರು ವರ್ಷಗಳಿಂದ ಇದ್ದಾಗ.
ಹ್ಮ್. ಹೌದು.
ಬಟ್ ಕೆಲವು ಬಂದಾಗ ಡಿಸ್ಕಷನ್ಗೆ ಬಂದಾಗ ಸೊ ನಾರ್ಮಲಾಗಿ ಅವ್ರ ಅಪ್ರೋಚ್ ಹೆಂಗೆ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಅಂತ ಇರೋದು.
ಅಷ್ಟೇ. ಹಾ, ಕೊನೆಯದದೇ.
ಹಾಂ ಹಾಂ ಸೊ ಇನಿಷಿಯಲಿ ನನಗೂ ಕ್ವೆಶನ್ಸ್ ಇತ್ತು, ಅದನ್ನು ನಾವು ಪ್ರಾಬ್ಲಮ್ ಅಂತ ಅವ್ರಿಗೆ ಅರಿವು ಮೂಡಿಸ್ಬೇಕಾ ಅಥವಾ ಅದನ್ನು ಬಿಟ್ಬಿಟ್ರೆ ಬೆಟ್ರಾ, ಎಲ್ಲ ಹೆಂಗಿದ್ರು ಅಕ್ಸೆಪ್ಟ್ ಮಾಡ್ಕೊಂಡಿದಾರಲ್ಲ ಅಂತ.
ಹ್ಮ್. ಬಿಟ್ಬಿಡ್ಬೇಕು.
ಯಾಕಂದ್ರೆ ನನಗೂ ಯಾವುದು ಈ ಸೋಷಿಯಲ್ ಇದನ್ನ ಹ್ಯಾಂಡಲ್ ಮಾಡೋ ಬ್ಯಾಕ್ಗ್ರೌಂಡ್ ಇಲ್ಲ.
ಇದು ಹಾ, ಹಾ.
ಬಟ್ ಓಕೆ, ಟ್ರೈ ಮಾಡಿ ನೋಡೋಣ, ಏನಾದರೂ ಒಂದು ಪ್ರಾಬ್ಲಮ್ಸಲ್ಲಿ ಸಣ್ಣದಾಗಿ ನಮ್ಮ ಕಡೆಯಿಂದ ಏನಾದರೂ ಇಂಟರ್ವೆನ್ಷನ್ ಮಾಡಿದ್ರೆ. ಯಾಕಂದ್ರೆ ನನಗೆ ಡೆಫಿನೆಟ್ಲಿ ಸ್ಟಾ ಈಗಲೂ ಅಷ್ಟೇ ತುಂಬ ಕಾನ್ಫಿಡೆನ್ಸ್ ಎಲ್ಲ ಇಲ್ಲ, ಸೋಷಿಯಲ್ ಚೇಂಜಸ್ನೆಲ್ಲ ದೊಡ್ಡ ದೊಡ್ಡದಾಗಿ ಮಾಡ್ಬೋದು ಅಂತೆಲ್ಲ ನನಗೆ ಒಬ್ಬರು ಮಾಡ್ಬೋದಾ, ಗ್ರೂಪ್ ಮಾಡ್ಬೋದಾ, ವಿಲೇಜ್ ಫುಲ್ ಬಂದರೆ ಮಾಡ್ಬೋದಾ ಅಂತೆಲ್ಲ ನನಗೆ ಗೊತ್ತಿಲ್ಲ ಈಗಲೂ.
ಹ್ಮ್, ಹ್ಮ್. ಹ್ಮ್.
ಸೊ ಟ್ರೈ ಮಾಡೋಣ, ನಮ್ಮ ಇಂಟರ್ವೆನ್ಷನಿಂದ ಏನಾದರೂ ಆದರೆ. ಸೊ ಸುಮ್ಮನೆ ಆಫರ್ ಮಾಡಿದೆ ಅಷ್ಟೇ, ನಿಮಗೆ ಏನಾದರೂ ಮಾಡಬೇಕು ಅಥವಾ ಏನಾದರೂ ಚೇಂಜ್ ಬೇಕು ನಿಮ್ಮಲ್ಲಿ ಅಂತಂದರೆ ನನಗೆ ಹೇಳಿ, ನಾನು ಅದಕ್ಕೆ ಏನು ಬೇಕೋ ನಾನು ಟ್ರೈ ಮಾಡ್ತೀನಿ, ನನಗೆ ಗೊತ್ತಿದ್ದರೆ ನಿಮಗೆ ಹೇಳ್ಕೊಡೋದು ಅಥವಾ ಮಾಡೋದು ಮಾಡೋಣ ಅಂತ. ಆವಾಗ ಒಂದೊಂದೇ ಅವ್ರ ಕಡೆಯಿಂದ ಏನಾದರೂ ರಿಕ್ವೆಸ್ಟ್ ಬರೋದು. ಒಂದು ಲೇಡಿ ಬಂದು ನನಗೆ ಹೊಲಿಯಕ್ಕೆ ಬರುತ್ತೆ, ನಾನು ಕಲ್ತಿದ್ದೀನಿ, ನನಗೆ ಮೊದಲು ಯಾರೋ ಇಲ್ಲಿ ರೂರಲ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಬಂದಿದ್ದರು, ಆವಾಗ ಹೇಳ್ಕೊಟ್ರು, ನನ್ನ ಹತ್ರ ಮಿಷಿನೂ ಇದೆ, ನಾನು ಏನಾದರೂ ಫ್ರೀ ಟೈಮಲ್ಲಿ ಮಾಡ್ಬೋದು ಅಂತ.
ಹ್ಮ್. ಹ್ಮ್.
ಸೊ ಹಾಗೆ ಮಾತಾಡ್ತಾ ಮಾತಾಡ್ತಾ ಕೆಲವೆಲ್ಲ ಬಂತು. ಓಕೆ, ಕೆಲವ್ರು ಏನಂದರು, ನಮಗೆ ಈಗ ವರ್ಷದಲ್ಲಿ ಒಂದು ನಾಲ್ಕೈದು ತಿಂಗಳು ಇನ್ನೇನು ಕೆಲಸ ಇರಲ್ಲ, ವ್ಯವಸಾಯ ಫುಲ್ ಟೈಮ್ ವ್ಯವಸಾಯ ಅಲ್ವಲ್ಲ, ಹಿಪ್ಪನೇರಳೆ ಕ ಇದ್ರದ್ದು ರೇಷ್ಮೆ ಹುಳದ ಅಂತ ಏನು ಕೆಲಸ ಇರಲ್ಲ, ಮಿಕ್ಕಿದ ಟೈಮಲ್ಲಿ ನಾವೇನಾದರೂ ಮಾಡ್ಬೋದು. ಈಗಲೂ ಮಾಡ್ತಾ ಇದ್ದಾರೆ.
ಹಾ.
ಇವಾಗ ಅವರಿಗೆ ಒಂದು ಪ್ರೈಮರಿ ಪ್ರೋಸೆಸಿಂಗ್ ಫೆಸಿಲಿಟೀಸ್ ಒಂದಿಷ್ಟು ಮಾಡಿಕೊಟ್ಟಿದ್ದೀವಿ. ಸೊ ನಮ್ಮಲ್ಲಿ ನಾವೇನು ಮಾಡಿದ್ವಿ, ಇವಾಗ ನಾನು ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಬೇರೆ ರೈತರು, ಬೇರೆ ಸಣ್ಣ ಸಣ್ಣ ಗ್ರೂಪ್ಸು ಮತ್ತು ಅವ್ರಿಗೆ ಮಾರ್ಕೆಟ್ ಆ್ಯಕ್ಸಸ್ ಇಲ್ಲದೆ ಇರೋದು, ಇಂಥ ಬೇ ಸಿಕ್ಕಾಪಟ್ಟೆ ಇದು ಬಂದಾಗ ಓಕೆ ಒಂದು ನೋಡೋಣ ಬ್ಯಾಂಗ್ಳೂರಲ್ಲಿ ಮಾರ್ಕೆಟ್ ಏನಾದರೂ ಡೈರೆಕ್ಟ್ ಮಾರ್ಕೆಟ್ ಅಂದರೆ ಈಗ ರೈತರಿಂದ ಬರ್ತಾ ಇದೆ ಇದು ಅಂತ ಇಲ್ಲಿ ಡೈರೆಕ್ಟ್ ಮಾರ್ಕೆಟ್ ಒಂದು ಎಸ್ಟಾಬ್ಲಿಷ್ ಮಾಡಿ ನೋಡೋಣ ಅಂತ ಒಂದು ಒಂದು ಸಿಕ್ಸ್ ಇಯರ್ಸ್ ಬ್ಯಾಕು.
ಹ್ಮ್. ಹ್ಮ್, ಹ್ಮ್. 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 ಹ್ಮ್.
ಸೊ ಇಲ್ಲಿ ನನಗೆ ಇನಿಷಿಯಲಿ ಈಸಿ ಆಯಿತು, ಯಾಕಂದ್ರೆ ಫ್ರೆಂಡ್ಸ್ ಇದ್ದರು ಎಲ್ಲರೂ ಓಕೆ ನೀನು ಮಾಡು ನಾವು ತೊಗೋತೀವಿ ಅಂತ ಅಂತ ಶುರು ಮಾಡಿದ್ದಾಯಿತು.
ಹ್ಮ್. ಓಕೆ. ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಬರೀ ಫ್ರೆಂಡ್ಸು ಫ್ಯಾಮಿಲಿಗೆ ಒಂದಿಷ್ಟು ಅದನ್ನೇ ಸೇರಿಸಿ ಒಂದು ಐವತ್ತು ಜನ ಆದರು.
ಓಕೆ.
ಸರಿ, ಐವತ್ತು ಜನ ಅಟ್ಲೀಸ್ಟ್ ಕಲೆಕ್ಟಿವ್ ಆಗಿ ನಮ್ಮ ಮನೆಗೆ ಬೇಕಾಗಿರೋದಿಲ್ಲ, ಯಾಕಂದರೆ ಇಲ್ಲಿ ಬೇರೆ ಮಲ್ಟಿಕಲ್ಚರಲ್ ಅಲ್ಲ. ಇವಾಗ ನಾನು ಬ್ಯಾಂಗ್ಳೂರಲ್ಲಿ ಯಾರನ್ನೂ ಬರೀ ರಾಗಿ ತೊಗರಿಬೇಳೆ ತಿನ್ನಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಅದೇ.
ಹ್ಞೂ ಸೊ ಗೋಧಿ ಬೇಕಾಗಿತ್ತು, ಬಾಸ್ಮತಿ ಬೇಕು, ಬತ್ ಬೇರೆ ಬೇರೆ ಬೇಕು ಅನ್ನೋ ಅದನ್ನೆಲ್ಲ ಬೇರೆ ಕಡೆಯಿಂದ ತರಲೇಬೇಕಾಯಿತು.
ಹ್ಮ್.
ಸರಿ, ಅದನ್ನು ಅಟ್ಲೀಸ್ಟ್ ಒಟ್ಟಿಗೆ ಕಲೆಕ್ಟಿವ್ ಆಗಿ ತರೋಣ ಅಂತ ಅಂದ್ಬಿಟ್ಟು ಒಂದು ಸಿಕ್ಸ್ ಸಿಕ್ಸ್ ಇಯರ್ಸ್ ಆಯಿತು, ಆವಾಗ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಆಮೇಲೆ ಅಂದ್ಕೊಂಡ್ವಿ, ಓಕೆ ನಮ್ಮ ವಿಲೇಜಲ್ಲಿ ಇವಾಗ ಲೇಡೀಸ್ ಹೆಂಗಿದ್ರು ಒಂದು ಸ್ವಲ್ಪ ಸ್ಕಿಲ್ ವೈಸ್ ಒಂದು ಸ್ವಲ್ಪ ಲೋ ಅವರು. ಸೊ ಅವರಿಗೆ ಪ್ರೈಮರಿ ಪ್ರೋಸೆಸಿಂಗ್ ಅಥವಾ ಕ್ಲೀನಿಂಗು ಮೇಂಟೆನೆನ್ಸ್ ಬಿಟ್ಟರೆ ಇನ್ನು ಬೇರೆದು ಒಂದು ಸ್ವಲ್ಪ ಕಷ್ಟ ಇತ್ತು, ಸ್ಕಿಲ್ ಬಿಲ್ಡಿಂಗ್ ಕಷ್ಟ ಇತ್ತು. ಸರಿ, ಓಕೆ, ಪ್ರೈಮರಿ ಪ್ರೋಸೆಸಿಂಗ್ ಬೇಳೆಗಳು ಮಾಡೋದು, ಇವಾಗ ಬೇಳೆಗಳು ಮಿಲ್ಲಿಗೆ ಹಾಕಿದ್ರೆ ಪಾಲಿಶ್ ಆಗಿ ಬರುತ್ತೆ, ಹೀಟ್ ಜನ್ರೇಷನಿಂದ ನ್ಯೂಟ್ರಿಷನ್ ಕಮ್ಮಿ ಆಗುತ್ತೆ.
ಹೌದು.
ಸೊ ಇವ್ರು ಒಂದು ಸ್ವಲ್ಪ ಸ್ಲೋವರ್ ಪ್ರೋಸೆಸ್ಸು, ಸಣ್ಣ ಮೆಕ್ಯಾನಿಕಲ್ ಡಿವೈಸಸ್ ಯೂಸ್ ಮಾಡಿ, ನಮ್ಮ ಕಲ್ ಥರದ್ದೇ ಟ್ರೆಡಿಷ್ನಲ್ ಇದು, ಅದರಲ್ಲಿ ಸ್ಲೈಟಾಗಿ ಮೆಕನೈಸ್ ಮಾಡಿ ಅದನ್ನು ಯೂಸ್ ಮಾಡಿ ಮಾಡೋವಂಥ ವ್ಯವಸ್ಥೆ ಮಾಡೋಣ ಅಂತ ಮಾಡಿದ್ವಿ.
ಹ್ಮ್ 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 ಹ್ಮ್
ಇಲ್ಲ ಕೈಯಲ್ಲೇ ಕುಟ್ತಾರೆ ಕೆಲವು, ಸೊ ನಿಧ ಸ್ಲೋ ಆಗಿ ನಿಧಾನಕ್ಕೆ ಮಾಡ್ತಾರೆ, ಅಥವಾ ಕೈಯೆಲ್ಲ ಆ ಕಲ್ಲುಗಳನ್ನು ಇದು ಮಾಡಿ ಮಾಡ್ತಾರೆ.
ಹ್ಮ್. ಹಾ ಹಾ.
ಅಂದರೆ ಕ್ವಾಂಟಿಟೀಸ್ ಜಾಸ್ತಿ ಆಗಲ್ಲ ನಮ್ಮಲ್ಲಿ, ಬಟ್ ಒಂದು ಒಳ್ಳೆ ಒಳ್ಳೆ ಪ್ರೋಸೆಸಿಂಗು, ಅದರಲ್ಲಿ ನ್ಯೂಟ್ರಿಷನ್ ಲಾಸ್ ಕಮ್ಮಿ ಇರುತ್ತೆ ನಮಗೆ.
ಹ್ಮ್. ಹ್ಮ್.
ಸೊ ಅದನ್ನು ಮಾಡ್ಕೊಂಡು ಹೋದ್ವಿ ನಾವು. ಅದು ನಿಧಾನಕ್ಕೆ ಬೆಳೀತು ಆ ನೆಟ್ವರ್ಕು. Then ಆಮೇಲೆ ಅದು ಹಾಗೆ ಒಂದು ಸ್ಟೋರ್ ಅಂತ ಆಗೋಯ್ತು.
ಹ್ಮ್.
ಸೊ ಜನ ಅದನ್ನು ಒಂದು ಅಂಗಡಿ ಅಂತ ಕನ್ಸಿಡರ್ ಮಾಡೋಕ್ಕೆ ಶುರು ಮಾಡಿದ್ರು. ಅದು ಹಂಗೆ ಯಾವುದೂ ಪ್ಲ್ಯಾನ್ಡ್ ಗ್ರೋತ್ ಅಲ್ಲ. ಸರಿ, ಆಮೇಲೆ ಏನು ಅಂದ್ಕೊಂಡ್ವಿ, ಹೆಂಗಿದ್ರು ಈಗ Urban ಪುವರ್ ಇದ್ದಾರಲ್ಲ ಅವರು, whoever is ready to run ಆ ಥರದ ಸ್ಟೋರ್ಸನ್ನು, ಅಂದರೆ ಅವ್ರು ಪೂರ್ತಿ ಜವಾಬ್ದಾರಿ ತೊಗೊಂಡು ಅವ್ರು ಮಾಡಲಿ ಅಂತ ಮಲ್ಲೇಶ್ವರಮಲ್ಲಿ ಮಂಜುಳಾ ಅಂತ ಒಬ್ಬರು ನಡೆಸ್ತಾ ಇದ್ರು.
ಹಾ. ಓಕೆ. ಹಾ.
ಅವ್ರ ಮನೆ ಕೆಲಸ ಮಾಡ್ತಾ ಇದ್ದವರು.
ಹಾ.
She was very smart.
ಹ್ಮ್.
ಸರಿ, ನಾನು ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ಒಂದು ಅರ್ಧ ದಿನಕ್ಕೆ ಆ ಅಂಗಡಿ ಥರ ಅದನ್ನು ಓಪನ್ ಮಾಡಿ ಇಟ್ಕೊಂಡು ಆ ಅವ್ರಿರೋ ಟೈಮಲ್ಲಿ ಜನಗಳು ಬಂದು ಅಲ್ಲಿ ತೊಗೊಂಡು ಹೋಗ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಲ್ಲದೆ ಎನಿವೇ ಪ್ರೀ ಬುಕ್ ಮಾಡೋರಿದ್ರು, ಅವರಿಗೆಲ್ಲ ಎತ್ತಿಟ್ಬಿಡೋರು ಅವರು.
ಹ್ಮ್.
ಸೊ ಈ ತ ಅಂಡ್ ಮಂತ್ಲಿ ಒನ್ಸ್ ಫಾರ್ಮರ್ಸ್ಗೆಲ್ಲ ಕಳಿಸೋರು ನಮ್ಗೆ ಏನೇನು ಬೇಕೋ ಅವೆಲ್ಲ, ಆ ಥರ ಮಾಡ್ತಾಯಿದ್ವಿ. ಇನ್ಫ್ಯಾಕ್ಟ್ ಅದು ಇವಾಗ ಆಫ್ಟರ್ ಸಿಕ್ಸ್ ಇಯರ್ಸ್ ಅದು it is becoming a consumer cooperative society.
Oh, fantastic.
ಈಗ ಸೊ ಅದು ಟೈಮ್ ತೊಗೊಂತು, ಬಟ್ ಸ್ಲೋಲಿ ಅವೇರ್ನೆಸ್ ಒಂದು ಅದು ಬೈ ವರ್ಡ್ ಆಫ್ ಮೌತ್ ಅಷ್ಟೇ.
<laughs>
ನಮಗೆ ಬೇರೆ ನಾನು ಇಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ ಅಥವಾ ಮಾರ್ಕೆಟಿಂಗು ಅವೆಲ್ಲ ಏನೂ ಮಾಡೋಕ್ಕಾಗಿಲ್ಲ.
ಹಾ, ಹಾ. ಮಾರ್ಕೆಟಿಂಗಿಗೆ ಏನು ನೋಡ್ಕೊಂಡಿಲ್ಲ. ಹಾ.
ಸೊ ಸೋಷಿಯಲ್ ಮೀಡಿಯಾ ಈಗ ಫೇಸ್ಬುಕ್ ಆಗಲಿ ಇನ್ಸ್ಟಾ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಯೂಸ್, ಅದು ಎಲ್ಲ ವಾಲಂಟಿಯರ್ ಡ್ರಿವನ್ ಅಲ್ಲ, ಯಾರಾದರೂ ಇದ್ದರೆ ಆಗೋದು ಕೆಲಸ, ಇಲ್ದಿದ್ರೆ ಇಲ್ಲ, ಹಂಗಾಗ್ತಾಯಿತ್ತು.
ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್.
But to some extent at least awareness create ಮಾಡಿದ್ದೀವಿ ಇಲ್ಲಿ.
ಬಫಲೋ ಬ್ಯಾಕಲ್ಲಿ ಇವಾಗ.
ಇವಾಗ ಅಟ್ಲೀಸ್ಟ್ ಒಂದು ನಾಲ್ನೂರು ಜನ ಸಬ್ಸ್ಕ್ರೈಬ್, ನಾಲ್ನೂರಿಂದ ಐನೂರು ಜನ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಆ್ಯಂಡ್ ಬರ್ತಾ ಇರುತ್ತೆ ಎನ್ಕ್ವೈರೀಸು, ಬಟ್ ನಾವು ಒಂದು ಸ್ವಲ್ಪ ಸ್ಕೇಲ್ ಮಾಡೋದು ನಮಗೂ ಕಷ್ಟ ಇದೆ ಅಲ್ಲಿ.
ಹ್ಮ್. ಹ್ಮ್.
ಸೊ ಇವಾಗ ಅಲ್ಲಿ ಒಂದು ಟ್ರಸ್ಟ್ ಮಾಡಿ ವಿಲೇಜಲ್ಲಿ ಒಂದು ಒಂದಿಷ್ಟು ಲ್ಯಾಂಡ್ ಅಂತೂ ಅಲೋಕೇಟ್ ಮಾಡಿದ್ದೀವಿ ಅದಕ್ಕೆ, ನಮ್ಮ ಪ್ರೈವೇಟ್ ಪ್ರಾಪರ್ಟಿಯಲ್ಲೇ ಒಂದು ಎಕರೆ.
ಹ್ಮ್. ಹ್ಮ್.
ಈಗ ಅದು ಅಲ್ಲಿ ಬಿಲ್ಡಿಂಗ್ಸ್ ಮಾಡಿ ಅವರಿಗೆ ಸ್ಲೈಟ್ಲಿ ಲಾರ್ಜರ್ ಸ್ಟೋರು ಗೋಡೌನ್ಸ್ ಅಂತದ್ದು ಮಾಡಿಕೊಡ್ಬೇಕು ನಾವು. ಸೊ ಈಗ ಅದು ನೆಕ್ಸ್ಟ್ ಸ್ಟೆಪ್, ಅದೆಲ್ಲ ಆದಮೇಲೆ we can add on more people ಇಲ್ಲಿ, ಇಲ್ಲ ಅಂತಂದರೆ ಕಷ್ಟ.